ಭಾಷಣ ಮಾಡಕ್ ಹೋಗಿಲ್ಲ. ನಮಗೆಲ್ಲರಿಗೂ ಕೂಡ DK Shivakumar ಅವರನ್ನು ಮಾತಾಡೋಕೆ ಕೇಳಬೇಕು ಅಂತಿದ್ದೀವಿ. ಆದರೂ ಕೂಡ ನಾನು ಒಂದು ಮಾತು ಹೇಳ್ತೀನಿ. ಇವತ್ತು ನಮ್ಮ ಕಾಂಗ್ರೆಸ್ಸಿನ ರಾಷ್ಟ್ರೀಯ ನಾಯಕರು, ರಾಜ್ಯ ನಾಯಕರುಗಳು ನಮ್ಮ ಅಭ್ಯರ್ಥಿಯಾಗಿ ಗೌತಮ್ ಅವರನ್ನ ನಮಗೆ ಕೊಟ್ಟಿದ್ದಾರೆ ನಮ್ಮ ಮುಂದೆ. ಆದ್ರೆ ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ಒಂದು ಇತಿಹಾಸ ಇದೆ. ಆ ಇತಿಹಾಸವನ್ನ ಕಾಪಾಡ್ಕೊಳ್ಳುವಂತ ಜವಾಬ್ದಾರಿ ನಮ್ಮದಿದೆ. ಇತಿಹಾಸ 52ನೇ ಇಸ್ವಿಯಿಂದ ಹಿಡಿದು ಎರಡು ಬಾರಿ ಮಾತ್ರ ಬೇರೆ ಪಕ್ಷದ ಎಂಪಿಗಳು ಆಗಿದ್ದಾರೆ. ಒಂದು ಸಾರಿ ಜನತಾ ಪಕ್ಷದಿಂದ ಆಗಿದ್ದಾರೆ, ಇನ್ನೊಂದು ಸಾರಿ ಬಿಜೆಪಿಯಿಂದ ಆಗಿದ್ದಾರೆ. ಈ ಎರಡು ಅವಧಿ ಬಿಟ್ಟರೆ ಇನ್ನು ಉಳಿದಿರೋ ಅವಧಿಗೆಲ್ಲ ಕೂಡ ಕಾಂಗ್ರೆಸ್ ಇತಿಹಾಸನೇ. ಒಂದು ಸಾರಿ ಆಕಸ್ಮಿಕ ಜನತಾ ಪಕ್ಷ ಬಂತು, ಇನ್ನೊಂದು ಸಾರಿ ಆಕಸ್ಮಿಕವಾಗಿ ಬಿಜೆಪಿ ಬಂತು. ನಾನು ಒಂದು ಮಾತು ನಿಮ್ಗೆ ನೆನಪು ಮಾಡ್ತೀನಿ. ನಾನು ನಮ್ಮ MLA election ಒಂದು ಭಾಷಣ ನಾನು ಮಾತಾಡ್ತಾ ಇದ್ದೆ. ನಾನು ನಮ್ಮ ಬಗ್ಗೆ ಹಗುರವಾಗಿ ಕಾಂಗ್ರೆಸ್ ಅವ್ರ ಬಗ್ಗೆ ಮಾತಾಡುವಾಗ ಈಗಿನ ಸಂಸದರು ನಾನು ಒಂದು ಮಾತಾಡ್ತಾ ಇದ್ದೆ. ಆಕಸ್ಮಿಕವಾಗಿ ಗಾಳಿಗೆ ಬಂದಿರೋದು ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ, ಆಕಸ್ಮಿಕವಾಗಿ ಬಂದಿದ್ರೆ ಮತ್ತೆ ಇಲ್ಲಿ ಇರೋದಿಲ್ಲ ನೀವು ಅಂತ ಹೇಳಿದೆ. ಈಗಾಗಲೇ ರಿಸಲ್ಟ್ ಬಂದಿದೆ, ಆ ಬಿಜೆಪಿ ಅಭ್ಯರ್ಥಿಗೆ ಟಿಕೆಟ್ ಇಲ್ಲ. ಮತ್ತೆ ಈಗ JDS ಮತ್ತೆ ಕಾಂಗ್ರೆಸ್ ಅಲಿಯನ್ಸ್ ಅಂತೆ. ಎಷ್ಟು ಬಿಜೆಪಿ ಮತ್ತೆ, ಸಾರಿ, ಬಿಜೆಪಿ ಮತ್ತೆ JDS alliance ಅಂತೆ. ನಾನು ಯಾಕೆ ಈ ಮಾತು ಹೇಳಿದಂದ್ರೆ, ಈ JDS ಅವ್ರು ಯಾರ್ಯಾರ ಜೊತೆ ಹೋಗ್ತಾರೆ, ನಮ್ ಜೊತೆಲಿ ಒಂದ್ಸರಿ ಬಂದ್ಬಿಟ್ಟಿದ್ರು. ಆ ನೋವನ್ನ ನಾವು ತಿಂದ್ಬಿಟ್ಟಿದ್ವಿ. ನಾವು 5 ವರ್ಷ ಇದೇ ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ ಅಲಿಯನ್ಸ್ ಅಂತ ಹೋಗಿ ಆ ಗಾಳಿ ನಮಗ್ ಬೀಸ್ ನೋಡ್ರಿ. ಕರ್ನಾಟಕ ರಾಜ್ಯದಲ್ಲಿ ಇತಿಹಾಸ ಒಂದೇ ಒಂದು ಸೀಟ್ ಕಾಂಗ್ರೆಸ್ ಗೆದ್ದಿದ್ದು ಯಾವಾಗ ಅಂದ್ರೆ ಈ JDS ಜೊತೆ ಅಲಿಯನ್ಸ್ ಹೋದಾಗ ಮಾತ್ರ. ಅದೇ ಗತಿ ಇವತ್ತು ಬಿಜೆಪಿ ಕೂಡ JDS alliance ಹೋಗಿದ್ದಾರೆ, ಅವ್ರಿಗೂ ಅದೇ ಗತಿ ಬರೋದು. ಅದರಿಂದ ನಾವು ಯಾವುದೇ ಕಾರಣಕ್ಕೂ ಕೂಡ ಯಾಮಾರೋದು ಬೇಡ. ನಾನು ಒಂದು ಮಾತು ಹೇಳ್ತೀನಿ. ನಾನು ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ 5 ಜನ ಕಾಂಗ್ರೆಸ್ಸಿನ MLAಗಳಿದ್ದೀವಿ, ಹೌದಾ? 5 ಜನ ಇದ್ದೀವಿ. ನಾನು ಎಲ್ಲಾ MLAಗಳಿಗೆ ಹೇಳ್ತೀನಿ, 4 ಜನ MLA ನನ್ನೊಬ್ಬನ ಬಿಟ್ಟು 4 ಜನ MLAಗಳು ಕೂಡ ತುಂಬಾ ಹೆಚ್ಚಿಗೆ ಓಟ್ ತಗೊಂಡು ಗೆದ್ದಿದ್ರಿ, ಯಾಮಾರ್ಬೇಡ್ರಿ ನೀವು. ನಾನು ತುಂಬಾ ಕಡಿಮೆ ಓಟಲ್ಲಿ MLA ಆಗಿದ್ದೀನಿ, ನಾನು ಯಾಮಾರೋದಿಲ್ಲ. ನಾನು ನನ್ನ ಮಾಲೂರು ವಿಧಾನಸಭಾ ಕ್ಷೇತ್ರದಲ್ಲಿ ಪಾಪ ಯಾರೋ ಚಿಂತಾಮಣಿಯಲ್ಲಿ ಒಬ್ಬ MP ಭಾಷಣ ಮಾಡ್ತಾ ಇದ್ದ, ನಾನು ಕೇಳಿದೆ. ನಾನು ಮಾಲೂರಲ್ಲಿ ಡಿಪಾಸಿಟ್ ಬರಲ್ಲ, ಮಾಲೂರಲ್ಲಿ ತುಂಬಾ ಕಡಿಮೆ ಓಟ್ MLA ಆಗಿದ್ದಾರೆ, ನಾವು 1,20,000 ಓಟಲ್ಲಿ ಇದ್ದೀವಿ, ನಾವೆಲ್ಲರೂ ಸೇರಿ ಒಟ್ಟಿಗೆ ಒಂದಾಗ್ಬಿಟ್ಟಿದೀವಿ ಅಂತ. ನಾನು ಚಾಲೆಂಜ್ ಮಾಡ್ತೀನಿ ನಿಮ್ಮ ಮುಂದೆ. ಆಕಸ್ಮಿಕವಾಗಿ ಆಗಿರ್ಬೋದು, ಕಾರಣ ಬೇರೆ ಇರ್ಬೋದು, ಆದ್ರೆ ಮಾಲೂರು ವಿಧಾನಸಭಾ ಕ್ಷೇತ್ರ ನಿಮ್ಮ 4 ಏನು MLAಗಳು ಹೆಚ್ಚಿಗೆ ಓಟ್ ತಗೊಂಡಿದ್ರೆ ಕೋಲಾರ ಕೂಡ ಸೇರಿ ನಿಮಗಿಂತಲೂ ನಾವು ಮಾಲೂರು ವಿಧಾನಸಭಾ ಕ್ಷೇತ್ರ ಕಡಿಮೆ ಆಗಲ್ಲ ಅನ್ನುವಂಥ ಧೈರ್ಯವನ್ನ ನಾನು ಕೊಡ್ತೇನೆ ಅಂತೇಳಿ ಈ ಸಂದರ್ಭದಲ್ಲಿ ವಿಶೇಷವಾಗಿ ನಾವು ನಮ್ಮ ಇತಿಹಾಸವನ್ನ ಕಾಪಾಡ್ಕೊಂಡು ಹೋಗ್ಬೇಕಾಗ್ತದೆ, ಗೌತಮ್ ಅವರು ಗೆಲ್ಲಿಸಬೇಕಾಗ್ತದೆ. ಈಗ ನಿಮ್ಮನ್ನೆಲ್ಲರನ್ನೂ ಉದ್ದೇಶಿಸಿ ನಮ್ಮ DK Shivakumar ಅವರು ಮಾತಾಡ್ತಾರೆ. ಮತ್ತೆ ನಾರಾಯಣ ಸ್ವಾಮಿ, ನಮ್ಮ ಬಂಗಾರಪೇಟೆ MLA Narayana Swamy ಎಲ್ಲಿ ಎಲ್ಲವರು ಗೊತ್ತಿಲ್ಲ, ಎಲ್ಲಿದ್ದೀರಿ? ಬಂಗಾರಪೇಟೆ MLA Narayana Swamy ಅವರು ಮಾತಾಡಬೇಕಲ್ವಾ?